ನಾವು ಸುಮಾರು ಒಂದು ಎರಡು ಮೂರು ವರ್ಷಗಳಿಂದನೂ ಕೂಡ ಸರ್ಕಾರಕ್ಕೆ ಮನವಿಗಳನ್ನ ಸಲ್ಲಿಸ್ತಾ ಬಂದಿದ್ದೀವಿ ಸರ್. ಯಾವುದೇ ಸರ್ಕಾರ ಬಂದರೂ ಕೂಡ ನಮ್ಮ ಕಷ್ಟಗಳನ್ನ ಪರಿಹಾರ ಮಾಡಲಿಕ್ಕೆ ಯಾರೂ ಕೂಡ ಇವತ್ತವರೆಗೆ ಚಿಂತನೆಗಳನ್ನ ಮಾಡಿಲ್ಲ ಸರ್. ಆ ಉದ್ದೇಶದಿಂದ ನಾವು ಈ ಸರ್ಕಾರ ಬಂದ ಮೇಲೂ ಕೂಡ ಸುಮಾರು ಒಂದು ಹತ್ತು ಮನವಿಗಳನ್ನ ಕೊಟ್ಟಿದ್ದೀವಿ ಸರ್. ಏನೂ ಫಲಪ್ರದ ಆಗಿಲ್ಲ ಸರ್. ಒಂದು ಸಾರಿ ಮಿನಿಸ್ಟ್ರೇ ಕೂಡ ನಮ್ಮ ಸಭೆಗೆ ಬಂದು ಓಪನ್ ಆಗಿ ನಿಮ್ಮ ಏನೇನು ಅಹವಾಲುಗಳಿದೆ ಅದೆಲ್ಲ ನಾನು ಸರಿಪಡಿಸ್ಕೊಡ್ತೀನಿ ಅಂತೇಳಿ ಆಶ್ವಾಸನೆ ಕೊಟ್ಟು ಹೋದವರು ಸರ್. ಆರು ತಿಂಗಳಾದರೂ ಕೂಡ ಇವತ್ತವರೆಗೂ ಯಾವುದೇ ರೀತಿಯಾದಂಥ ನಿಲುವುಗಳನ್ನ ಅವರು ತಗೊಳ್ಳಿಲ್ಲ ಸರ್. ಆ ಕಾರಣಾಂತರದಿಂದ ನಾವು ಹೋದ ತಿಂಗಳು ಎಲ್ಲ ವಿಭಾಗೀಯ ಮಟ್ಟದ ಸಭೆಗಳನ್ನ ಮಾಡಿ ಸರ್ ರಾಜ್ಯಾದ್ಯಂತ, ಆಮೇಲೆ ಬೆಂಗಳೂರಿನಲ್ಲಿ ಸಭೆ ಮಾಡಿ ಸರ್, ಇಪ್ಪತ್ತೈದನೇ ತಾರೀಕು ಪ್ರೊಟೆಸ್ಟ್ ಅಂತ ಫಿಕ್ಸ್ ಮಾಡಿ ಸರ್ ಫ್ರೀಡಮ್ ಪಾರ್ಕ್ನಲ್ಲಿ ಸಭೆ ಮಾಡಿದ್ದೀವಿ ಸರ್. ಅವತ್ತು ಕೂಡ ಅಧಿಕಾರಿಗಳು ಬಂದು ಮೆಮೊರಂಡಮ್ನ ತಗೊಂಡು ಹೋಗಿದ್ದಾರೆ. ಇವತ್ತವರೆಗೂ ಕೂಡ ಏನೂ ರಿಪ್ಲೈ ಮಾಡಲಿಲ್ಲ ಸರ್. ಈ ಗಲಾಟೆ ಆದ ತದನಂತರದಲ್ಲಿ ನಾವೇನು ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಆಯಿತು ಜಾಸ್ತಿ ಆಗಿ ಮೋದಿಯವ್ರ ಬಾಯಿನಲ್ಲಿ ಬಂತು. ಆಮೇಲೆ ನಮ್ಮನ್ನು ಕರೆದು ಸರ್, ಆರ್ಥಿಕ ಇಲಾಖೆ ಕಾರ್ಯದರ್ಶಿಯವರು, ಬಡ್ಜೆಟ್ ಸೆಕ್ರೆಟರಿಯವರು, ಕಮಿಷನರು ನಮ್ಮ ಬೇಡಿಕೆಗಳ ಬಗ್ಗೆ ವಿಸ್ತೃತವಾಗಿ ಚರ್ಚೆ ಮಾಡಿದ್ದಾರೆ ಸರ್. ಚರ್ಚೆ ಫಲಪ್ರದವಾಗಿದೆ. ಈಗ ನೆಕ್ಸ್ಟು ಸಿ ಎಸ್ ಹತ್ರ ಒಂದು ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಯವ್ರ ಹತ್ರ ಸಭೆ ಮಾಡಿಸ್ತೀವಿ ಅಂತ ಹೇಳಿದ್ದಾರೆ ಸರ್. ಅದನ್ನು ನಾವು ವೆಯ್ಟ್ ಮಾಡ್ತಾ ಇದ್ದೀವಿ ಸರ್. ಸರ್ ಸ್ಪಂದಿಸಲಿಲ್ಲ ಅಂದರೆ ಮತ್ತೆ ಒಂದು ಸಭೆ ಕರೆದು ಸರ್ ಎಲ್ಲರದ್ದು ಅಭಿಪ್ರಾಯ ತಗೊಂಡು ಮುಂದಿನ ತೀರ್ಮಾನ ತಗೊಳ್ತೀವಿ sir. S Guruswamy sir, Federation of Wine Merchant president sir.